ಅಲ್ಲಿ ಸ್ವತಂತ್ರದ ಕ್ರಾಂತಿಯನ್ನು ಅವ್ರು ಮಾಡಿದರು. ವೈಚಾರಿಕ ಕ್ರಾಂತಿಯನ್ನ ಮಹಾದೇವ ಬಣಕಾರ್ ಅವರು ವಚನಗಳ ಮುಖಾಂತರ ಮಾಡಿದ್ರು. ಅಂತಹ ಶ್ರೇಷ್ಠ ಪುತ್ರರನ್ನು ತಾವೆಲ್ಲ ಪಡ್ಕೊಂಡಿದ್ದೀರಿ. ಅವರ ಹೆಸರಿನಲ್ಲಿ ಪ್ರಾಥಮಿಕ ಶಾಲೆ ಮತ್ತು ನಮ್ಮ ಕಳಸೂರು ಮಠ ಅವರ ಪ್ರೌಢಶಾಲೆ ಅವರು ಕೂಡ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಕಳಸೂರು ಮಠ ಅವರು ನಮ್ಗೆ ಬಹಳ ಆತ್ಮೀಯರು. ಅವರು ವಿದೇಶದಲ್ಲಿದ್ದವರು, ಆದರೆ ತಮ್ಮ ಊರನ್ನು ಎಂದೂ ಕೂಡ ಮರೀಲಿಲ್ಲ. ಈ ಶಾಲೆಗೆ ಬಹಳ ದೊಡ್ಡ ಸಹಾಯವನ್ನು ಕಳಸೂರು ಮಠ ಸರ್ ಅವರು ಮಾಡಿದ್ದಾರೆ. ಅದೇ ರೀತಿ ಹಾವೇರಿ ಮಠ ಅವರು ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭ ಮಾಡಿದಾಗ ಅವರು ಕೂಡ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ಅವ್ರ ಹೆಸರನ್ನು ಕೂಡ ಇಟ್ಟಿದ್ದೀರಿ. ಒಳ್ಳೆ ಕೆಲಸವನ್ನು ತಾವು ಮಾಡಿದ್ದೀರಿ. ಇಲ್ಲಿ ಒಂದು ಸಾವಿರ ಮಕ್ಕಳು ಕಲಿತಾ ಇದ್ದಾರೆ ಎರಡು ಶಾಲೆ ಸೇರಿ ಅಂತಂದ್ರೆ ಅಭಿಮಾನದ ಸಂಗತಿ. ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡುವುದು ಒಂದು ಸವಾಲು. ಒಂದು ಕ್ಷಣ ನಾವು ಯೋಚನೆ ಮಾಡೋಣ, ಈ ನವೋದಯ ವಿದ್ಯಾಲಯ ಮತ್ತು ನಮ್ಮ ಇರ್ಪಣ್ಣ ಬಳ್ಳಾರಿ ಅವರ ವಿದ್ಯಾಲಯ ಎರಡು ಸೇರಿ ಎರಡು ಸಾವಿರ ಮಕ್ಕಳಾಗ್ತಾರೆ. ಈ ಎರಡು ಸಾವಿರ ಮಕ್ಕಳು ಪ್ರತಿ ವರ್ಷ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಹೊರಗಡೆ ಹೋಗ್ತಾರೆ. ಈ ಶಾಲೆಗಳಿಲ್ದಿದ್ರೆ ಈ ಮಕ್ಕಳ ಪರಿಸ್ಥಿತಿ ಏನಾಗ್ತಿತ್ತು? ನಾವೆಲ್ಲ ಅರ್ಥವನ್ನ ಮಾಡ್ಕೋಬೇಕು, ಮಹತ್ವವನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಈ ಶಾಲೆಗಳ ಅಭಿವೃದ್ಧಿಗೆ ಎಷ್ಟು ಸಹಾಯ ಮಾಡಿದ್ರು ಕೂಡ ಕಡಿಮೆ. ಈ ಶಾಲೆಯಲ್ಲಿ ಏನು ಹಣವನ್ನು ತೊಡಗಿಸ್ತಾರೆ ಅದು ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಡೆಪಾಸಿಟ್ ಇಟ್ಟಂಗೆ, ಮುಂದಿನ ಪೀಳಿಗೆಯನ್ನು ತಯಾರು ಮಾಡುವಂಥ ಡೆಪಾಸಿಟ್ ಇಟ್ಟಂಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಒಳ್ಳೆಯ ಕೆಲಸ ಈ ಭಾಗದಲ್ಲಿ ಆಗಿದೆ. ಈ ರೀತಿ ಇದು ಮುಂದುವರಿಬೇಕಾಗ್ತದೆ. ನಾವು ಕೊಡುವಂಥದ್ದು ಅದೇನು ಭಾಳ ದೊಡ್ಡದೇನಲ್ಲ, ಅದು ಸರ್ಕಾರ ನಮ್ಗೆ ಅವಕಾಶ ಮಾಡಿಕೊಟ್ಟಿದೆ. ಶಾಸಕರ ನಿಧಿ, ಎಂ ಪಿಗಳ ನಿಧಿ, ಅದ್ರ ಮುಖಾಂತರ ನಾವು ಕೊಟ್ಟಿದ್ದೇವೆ. ಅದೇನು ಭಾಳ ದೊಡ್ಡ ಕೊಡುಗೆ ಅಂತ ನಾನೇನು ಅನ್ಕೊಳ್ಳೋದಿಲ್ಲ. ಆದರೆ ತಾವು ಮಾಡೋ ಕೆಲಸ ಅದಕ್ಕಿಂತ ಭಾಳ ದೊಡ್ಡದು. ತಾವು ಅತ್ಯಂತ ಶ್ರದ್ಧೆಯಿಂದ ಮಾಡ್ತೀವಿ. ಶ್ರದ್ಧೆ ಅಂದಾಗ ಒಂದು ಪ್ರಸಂಗ ನೆನಪಾಗ್ತದೆ. ಕೃಷ್ಣನ ಯಾರ ಮೇಲೆ ಕೃಷ್ಣನ ಪ್ರೀತಿ ಹೆಚ್ಚೈತೆ ಅಂತ ಹೇಳಿ ಸ್ಪರ್ಧೆ ಆಯ್ತು ರುಕ್ಮಿಣಿಗೂ ಮತ್ತು ಸತ್ಯಭಾಮ ಕೃಪಣ. ಸತ್ಯಭಾಮ ರಾಣಿ, ವಜ್ರವೈಡೂರ್ಯ ಎಲ್ಲ ಐಶ್ವರ್ಯ ಇರುವಂಥ ರಾಣಿ. ಅವಳು ಹೇಳಿದ್ರೆ ನನ್ ಬಿಟ್ಟು ಯಾರದಾರ ಅಂತಂದ್ರು, ನನ್ ಬಿಟ್ಟು ಯಾರದಾರ. ರುಕ್ಮಿಣಿ ಭಕ್ತಿ ನೋಡೇ ಬಿಡೋದು ಅಂತಂದು ಟೆಸ್ಟ್ ಮಾಡಿದ್ರು. ಕೃಷ್ಣನ ಒಂದು ಕಡೆ ಕುಂದರ್ಸಿದ್ರು. ಸತ್ಯಭಾಮ ತನ್ನ ವಜ್ರ ವೈಡೂರ್ಯ ಅರಮನೆ ಇದ್ದಿದ್ದನ್ನು ತೆಗಲಿಲ್ಲ, ತಂದಿಟ್ಲು. ಕೃಷ್ಣನ ಮೇಲೆ ಹೇಳಲಿಲ್ಲ, ಮೈ ಮೇಲಿಂದೆಲ್ಲ ತಂದು ಹಾಕಿದ್ಲು, ಆದ್ರೂ ಹೇಳಿಲ್ಲ. ತುಳಸಿ ಗರಿಯಲ್ಲಿ ತಗೊಂಡು ಬಂದು ರುಕ್ಮಿಣಿ. ಸತ್ಯಭಾಮ ಅಂದ್ಲು, ನಾನು ಇಡೀ ವಜ್ರ ಹೇಳಿ ತಂದಿಟ್ರೆ ಅವ್ನು ಮ್ಯಾಗೆದ್ದಿಲ್ಲ, ನಿನ್ನ ತುಳಸಿ ಯಾವ ಎದ್ದೇಳ್ತಾನ. ಹಿಂಗೆ ನಮಸ್ಕಾರ ಮಾಡಿ ತುಳಸಿ ಎಲೆ ಇಟ್ಲು, ಕೃಷ್ಣನ ಊಟ ಮೇಲೆ ಹಾಕಿ. ಭಕ್ತಿಗೆ ಇರುವಂಥ ಶಕ್ತಿ ವಜ್ರ ವೈಡೂರ್ಯ ಐಶ್ವರ್ಯಕ್ಕಿಲ್ಲ. ಹಾಗೆ ನಾವು ಕೊಡುವಂಥ ಅನುದಾನ ಬಹಳ ಗೌಣ್ಯ, ನೀವು ಮಾಡಿರುವಂಥ ಕೆಲಸ ಅಪಾರ. ಇದು ಬಹಳ ಮುಖ್ಯ. ಇದನ್ನು ಗುರುತಿಸಬೇಕು ಸಾರ್ವಜನಿಕರು, ಸಮಾಜ ಈ ಸಂಸ್ಥೆಗಳ ಸೇವೆಯನ್ನು ಗುರುತಿಸಬೇಕು. ಯಾಕೆ ಬಹಳ ಮುಖ್ಯ? ಇನ್ನೊಂದು ಕಾರಣ ಹೇಳ್ತೀನಿ. ದಕ್ಷಿಣ ಕರ್ನಾಟಕದಲ್ಲಿ ಮಹಾರಾಜರ ಕಾಲದಿಂದ ಸರ್ಕಾರಿ ಶಾಲೆಗಳಿದಾವೆ ಎಲ್ಲ ಹಳ್ಳಿಯಾಗ. ಎಲ್ಲ ಹಳ್ಳಿಯಾಗ ಸರ್ಕಾರಿ ಶಾಲೆ, ಹೈಸ್ಕೂಲು, ಕಾಲೇಜು ಉತ್ತಮ ಗುಣಮಟ್ಟದವೆಲ್ಲ ಅದಾವ. ಆದರೆ ಈ ಉತ್ತರ ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ತಿದ್ರು ಇದನ್ನು. ಹಿಂಗಾಗಿ ಇಲ್ಲಿ ಶಾಲೆಗೆ ಭಾಳ ಮಾಡಿರ್ಲಿಲ್ಲ ಅವ್ರು. ಸರ್ಕಾರಿ ಶಾಲೆ ಅಲ್ಲಿಕ್ಕಿಂತ ಐವತ್ತು ಪರ್ಸೆಂಟ್ ಕಮ್ಮಿ ಅದಾವ. ಇತ್ತೀಚೆಗೆ ಇತ್ತೀಚೆಗೆ ಶಾಲೆ ಅದಾವ ಇವೆಲ್ಲ. ಈ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಆಗಿರೋದು, ಅದಕ್ಕಿಂತ ಮುಂಚೆ ಅಂತ ಏನು ಆಗಿರಲೇ ಇಲ್ಲ. ಹೀಗಾಗಿ ನಮ್ಮ ಶಿಕ್ಷಣದಲ್ಲಿ ನಾವು ಹಿಂದುಳಿತೀವಿ. ಆದ್ರೆ ಸುದೈವದಿಂದ ದಾನಿಗಳು ಉತ್ತರ ಕರ್ನಾಟಕದಲ್ಲಿ ಶಿಕ್ಷಣಕ್ಕೆ ಶಿಕ್ಷಣ ಪ್ರೇಮಿಗಳು, ದಾನಿಗಳು ಬಹಳ. ಕೆ ಎಲ್ ಇ ಸೊಸೈಟಿ ಇರ್ಬೋದು, ಆಮೇಲೆ ಈ ಮಠ ಮಾನ್ಯಗಳಿರ್ಬೋದು. ನಮ್ಮ ಧಾರವಾಡದ ಮುರುಘಾ ಮಠ ಒಂದು ನೂರಕ್ಕಿಂತ ಹೆಚ್ಚು ವರ್ಷ ಹಾಸ್ಟೆಲು, ಅನ್ನದಾನ, ವಿದ್ಯಾದಾನ ಮಾಡ್ಕೊಂಡು ಬಂದಿರುವಂಥದ್ದು. ಮೂರು ಸಾವಿರ ಮಠ, ಆ ಕಡೆ ಬಿ ಎಲ್ ಡಿ ಸಂಸ್ಥೆ, ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಕಲಬುರಗಿಯ ಹೈದರಾಬಾದ್ ಕರ್ನಾಟಕ ಎಜುಕೇಷನ್ ಸೊಸೈಟಿ, ಅಲ್ಲಿ ಅಪ್ಪ ದೊಡ್ಡಪ್ಪ ಅವ್ರ ಸಂಸ್ಥೆ, ಈಗ ಎಲ್ಲ ದಾನಿಗಳಿಂದಲೇ ಇದು ಶಿಕ್ಷಣ ಬೆಳೆದಿರೋದು.